ದೇಶದ ಎಲ್ಲೆಡೆ Ram ಭಜನೆ ಶುರುವಾಗಿದೆ. ದೇಶದಾದ್ಯಂತ ಎಲ್ಲ ಹಿಂದೂಗಳಿಗೆ ಹಬ್ಬದ ಸಂಭ್ರಮ. ಎಲ್ಲರೂ ಕೂಡ ತಮ್ಮ ತಮ್ಮ ರೀತಿಯಲ್ಲಿ ರಾಮನನ್ನ ನೆನಪಿಸಿಕೊಳ್ತಾ ಇದ್ದಾರೆ, ರಾಮನಿಗೆ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದಾರೆ. ಮೈಸೂರಿನಿಂದ ಶ್ರೀರಾಮನ ಕೆತ್ತನೆಗೆ, ಶ್ರೀರಾಮಲಲ್ಲ ಮೂರ್ತಿ ಕೆತ್ತನೆಗೆ ಕಲ್ಲನ್ನು ಮೈಸೂರಿನಿಂದ ಬಳಸಿಕೊಳ್ಳಲಾಗಿತ್ತು. ಆ ಒಂದು ಪುಣ್ಯ ಕಾರ್ಯಕ್ಕೆ ಮೈಸೂರಿನ ಕಲ್ಲು ಬಳಕೆಯಾಗಿತ್ತು. ಈಗ ಮೈಸೂರಿನ ಬಾಲಕನೊಬ್ಬ ರೂಬಿಕ್ಯೂಬ್ನಲ್ಲಿ, ಪ್ರಣವ್ ವಿನಯ್ ಅನ್ನುವಂಥ ಬಾಲಕ ರೂಬಿಕ್ಯೂಬ್ನಲ್ಲಿ ತುಂಬ ವೇಗವಾಗಿ ಶ್ರೀರಾಮನ ಪ್ರತಿಮೆಯನ್ನು ಮಾಡಿದ್ದಾನೆ, ಅಂದರೆ ಶ್ರೀರಾಮನ ಮೂರ್ತಿಯನ್ನು ರೂಪಿಸಿದ್ದಾನೆ. ಇದು ನೋಡೋದಕ್ಕೆ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಇದನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ pratap simha ಅವರು ಟ್ವೀಟ್ ಮಾಡಿದ್ದಾರೆ. ಯಾವ್ಯಾವ ರೀತಿಯಲ್ಲಿ ಶ್ರೀರಾಮನ ಬಗೆಗಿನ ಭಕ್ತಿಯನ್ನು, ಗೌರವವನ್ನು ಸಮರ್ಪಿಸಬಹುದೋ ಗೊತ್ತಿಲ್ಲ. ಈ ಬಾಲಕ ತನ್ನ ಒಂದು ಟ್ಯಾಲೆಂಟ್ನ ಮೂಲಕ ಶ್ರೀರಾಮನ ಮೂರ್ತಿಯನ್ನು, ಶ್ರೀರಾಮನ ರೂಪವನ್ನು ಅಚ್ಚರಿ ಮೂಡಿಸುವ ಹಾಗೆ ರೂಬಿಕ್ಯೂಬ್ನಲ್ಲಿ ಮೂಡಿಸಿದ್ದಾನೆ. ಹಾಗೆ ಜೈ ಶ್ರೀರಾಮ್ ಅನ್ನುವ ಒಂದು ಘೋಷವಾಕ್ಯವನ್ನು ಕೂಡ ಮೂಡಿಸ್ತಾನೆ. ಹಾಗಾಗಿ ಎಲ್ಲರಿಗೂ ಕೂಡ ಶ್ರೀರಾಮನ ಮೇಲೆ ಇರುವಂಥ ಭಕ್ತಿಯನ್ನು ತೋರ್ಪಡಿಸಿಕೊಳ್ಳೋದಕ್ಕೆ ಈ January 22 ಒಂದು ಸುಸಂದರ್ಭ. ಹಾಗೆ ದೇಶ ಕೂಡ ಅಷ್ಟೇ ಭಕ್ತಿ ಭಾವದಿಂದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನನ್ನ Ram Lalla ಮೂರ್ತಿಯಾಗಿ ಪ್ರತಿಷ್ಠಾಪಿಸೋದಕ್ಕೆ ತಯಾರಾಗಿದೆ.